ಫಿಂಗರ್ ಪ್ರಿಂಟ್ ಹೇಗೆ ಸೆಟ್ ಮಾಡೋದಂತ ನೋಡೋಣ. ಫಿಂಗರ್ ಪ್ರಿಂಟ್ ಸೆಟ್ ಮಾಡಲು ಸೆಟ್ಟಿಂಗ್ಸ್ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿ. ತದನಂತರ ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬಂದರೆ ಸೆಕ್ಯೂರಿಟಿ ಅಂತ ಒಂದು ಐಕಾನ್ ಕಾಣುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಾಣುವಂಥ ಫಿಂಗರ್ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿ. ತದನಂತರ set screen lock. Fingerprint set ಮಾಡುವ ಮೊದಲು ಸ್ಕ್ರೀನನ್ನು ಲಾಕ್ ಮಾಡಬೇಕು. ಹಾಗಾಗಿ ಕೆಳಗಡೆ ಕಾಣುವಂಥ ಸೆಟ್ ಸ್ಕ್ರೀನ್ ಲಾಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೂರು ಆಪ್ಷನ್ಗಳು ಕಾಣುತ್ತೆ, ಪ್ಯಾಟರ್ನ್, ಪಿನ್ ಮತ್ತು ಪಾಸ್ವರ್ಡು. ಸ್ಕ್ರೀನ್ ಲಾಕ್ ಮಾಡೋಕ್ಕೆ ಯಾವುದಾದ್ರೂ ಒಂದು ವಿಧಾನನ ಬಳಸ್ಕೋಬಹುದು. ನಾನಿಲ್ಲಿ ಪ್ಯಾಟರ್ನ ಬಳಸ್ಕೋತಾ ಇದ್ದೀನಿ. ನಂತರ ಕೆಳಗಡೆ ಕಾಣುವಂಥ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪ್ಯಾಟರ್ನ ಸೆಟ್ ಮಾಡಿ. ಎಲ್ಲ ಆಕಾರದಲ್ಲಿ ನಾನು ಪ್ಯಾಟರ್ನ ಸೆಟ್ ಮಾಡ್ತಾ ಇದ್ದೀನಿ. ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇನ್ನೊಂದು ಸರಿ ಪ್ಯಾಟರ್ನ ಸೆಟ್ ಮಾಡಿ. ಕನ್ಫರ್ಮ್. ಕೆಳಗಡೆ ಕಾಣುವಂಥ ಡನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ಆ್ಯಡ್ ಫಿಂಗರ್ ಪ್ರಿಂಟ್. ಇಲ್ಲಿ ಫಿಂಗರ್ ಪ್ರಿಂಟ್ ಆ್ಯಡ್ ಮಾಡೋಕ್ಕಿಂತ ಮುಂಚೆ ಈ ಮೂರು ಮಾರ್ಗಸೂಚಿಗಳನ್ನ ಓದಬೇಕು. ಒಂದು, ನಿಮ್ಮ ಕೈ ಗಲೀಜಾಗಿರಬಾರ್ದು ಅಥವಾ ಆಯಿಲಿ ಆಗಿರಬಾರ್ದು, ಮತ್ತು ನಿಮ್ಮ ಸ್ಕ್ಯಾನರ್ ಕೂಡ ಕ್ಲೀನ್ ಆಗಿರಬೇಕು. ಹಾಗಾಗಿ ಇದನ್ನು ಮೂರು ಮಾರ್ಗಸೂಚಿಗಳನ್ನ ಓದ್ಬಿಟ್ಟು ಕೆಳಗಡೆ ಕಾಣುವಂಥ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಇಲ್ಲಿ ಸ್ಕ್ಯಾನರ್ ಕಾಣ್ತಿದೆ ನಿಮಗೆ. ಸಾಮಾನ್ಯವಾಗಿ ಫೋನ್ಗೆ ಸ್ಕ್ಯಾನರ್ಗಳು ಹಳೆ ಫೋನ್ಗಳಲ್ಲಿ ಫೋನಿನ ಹಿಂಭಾಗ ಸ್ಕ್ಯಾನರ್ ಪ್ಲೇಸ್ ಆಗಿರುತ್ತೆ ವೃತ್ತ ಆಕಾರದಲ್ಲಿ. ಇತ್ತೀಚಿನ ಹೊಸ ಫೋನ್ಗಳಲ್ಲಿ ಸ್ಕ್ಯಾನರ್ ಸ್ಕ್ರೀನ್ ಮೇಲೆ ಇರುತ್ತೆ. ಸ್ಕ್ಯಾನರ್ ಎಲ್ಲಿದೆಯೋ ಅಲ್ಲಿ ನಿಮ್ಮ ಬೆರಳನ್ನು ಪ್ಲೇಸ್ ಮಾಡೋ ಮುಖಾಂತರ ಇಲ್ಲಿ ನಿಮ್ಮ ಬೆರಳನ್ನು ಸ್ಕ್ಯಾನ್ ಮಾಡಿ. ಸಾಮಾನ್ಯವಾಗಿ ಒಂದೇ ಸಲ ಇದು ನಿಮ್ಮ ಬೆರಳನ್ನು ಸ್ಕ್ಯಾನ್ ಮಾಡಲ್ಲ. ನೀವು ನಿಮ್ಮ ಬೆರಳನ್ನು ವಾಪಸ್ ಮತ್ತೆ ಮತ್ತೆ ಪ್ಲೇಸ್ ಮಾಡಬೇಕಾಗತ್ತೆ ತೆಗೆದು. ಈಗ ಸಂಪೂರ್ಣವಾಗಿ ಫಿಂಗರ್ ಪ್ರಿಂಟ್ ಸ್ಕ್ಯಾನ್ ಆಗಿದೆ, ರೆಕಾರ್ಡ್ ಆಗಿದೆ. ಕೆಳಗಡೆ ನೀಡಿರುವಂಥ ಫಿನಿಶ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ಫಿಂಗರ್ ಪ್ರಿಂಟ್ ಇಲ್ಲಿ ಆ್ಯಡ್ ಆಗಿದೆ. ಸೊ ಸಾಮಾನ್ಯವಾಗಿ ಸ್ಕ್ಯಾನರ್ ಮೇಲೆ ಬೆರಳು ನೀಡೋ ಮುಖಾಂತರ, ಸ್ಕ್ಯಾನ್ ಮಾಡೋ ಮುಖಾಂತರ ನೀವು ಕೂಡ ಇಲ್ಲಿ ಫೋನನ್ನು ಅನ್ಲಾಕ್ ಮಾಡ್ಬೋದು ಮತ್ತು ಲಾಕು ಕೂಡ ಮಾಡ್ಬೋದು.
ಫೇಸ್ ಲಾಕನ್ನು ಬಳಸ್ಕೊಂಡು ಹೇಗೆ ಫೋನನ್ನು ಲಾಕನ್ನು ಹೇಗೆ ಮಾಡೋದಂತ ನೋಡೋಣ. ಫೇಸ್ ಅನ್ಲಾಕ್ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿ. ತದನಂತರ ಸೆಟ್ ಸ್ಕ್ರೀನ್ ಲಾಕ್. ಹಾಗೆಯೇ ಮೂರು ವಿಧಾನದಲ್ಲಿ ಯಾವುದಾದ್ರೂ ವಿಧಾನವನ್ನು ಬಳಸ್ಕೊಂಡು ಸ್ಕ್ರೀನ್ ಲಾಕ್ ಮೊದಲು ಸೆಟ್ ಮಾಡಬೇಕು. ಮೊದಲನೇದಾಗಿ ನಾನು ಪ್ಯಾಟರ್ನ್ ತಗೋತೀನಿ, ಬೇರೆಯೂ ಕೂಡ ಚೂಸ್ ಮಾಡ್ಬೋದು. ಪ್ಯಾಟರ್ನ್, ತದನಂತರ ಕೆಳಗಡೆ ಕಾಣುವಂಥ ನೆಕ್ಸ್ಟ್ ಬಟನ್ ಮತ್ತು ಪ್ಯಾಟರ್ನ್ ಸೆಟ್ ಮಾಡಿ. ಕನ್ಫರ್ಮ್ ಮಾಡೋಕ್ಕೆ ಕೆಳಗಡೆ ನೆಕ್ಸ್ಟ್ ಕೊಡಿ. ರೀಕನ್ಫರ್ಮ್ ಮಾಡೋಕ್ಕೆ ಪುನಃ ಮತ್ತೆ ಪ್ಯಾಟರ್ನ ಸೆಟ್ ಮಾಡಿ ಮತ್ತು ಕನ್ಫರ್ಮ್.
ಈಗ ಸ್ಕ್ರೀನ್ ಲಾಕ್ ಆಗಿದೆ. ಕೆಳಗಡೆ ಡನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ಫೇಸನ್ನು ಎನ್ರೋಲ್ ಮಾಡಬೇಕು. ಫೇಸ್ ಎನ್ರೋಲ್ ಮಾಡೋಕ್ಕೆ, ಅಂದರೆ ಸ್ಕ್ಯಾನ್ ಮಾಡೋಕ್ಕೆ ಎನ್ರೋಲ್ ಫೇಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಲವೊಂದಿಷ್ಟು ಸೂಚನೆಗಳನ್ನ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಫೇಸನ್ನು ಸ್ಕ್ಯಾನ್ ಮಾಡಬೇಕಾದ್ರೆ ಗ್ಲಾಸಸ್ಸು ಅಥವಾ ತಲೆ ಮೇಲೆ ಹ್ಯಾಟು, ಬೇರೆ ಬೇರೆ ಆಬ್ಜೆಕ್ಟ್ಗಳನ್ನ ನಾವು ಹಾಕೋಬಾರ್ದು ಅಂತ. ಸೊ ಹಾಗಾಗಿ ಕ್ಲೀನ್ ಫೇಸನ್ನು ನಾವು ಸ್ಕ್ಯಾನ್ ಮಾಡಬೇಕು. ಕೆಳಗಡೆ ಕೊಟ್ಟಿರುವಂಥ ನೆಕ್ಸ್ಟ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ. ಈಗ ಫೇಸು ಸ್ಕ್ಯಾನ್ ಆಗಿ ನೀವು ನಿಮ್ಮ ಫೋನ್ ಸ್ಕ್ರೀನ್ನ ಲಾಕ್ ಮಾಡ್ಬೋದು. ಆ್ಯಪ್ ಲಾಕ್ ಮಾಡುವಂಥ ಪ್ರಕ್ರಿಯೆ ನೋಡೋಣ.
ಇಲ್ಲಿ ಕಾಣುವಂಥ ಆ್ಯಪ್ ಲಾಕ್ ಮೇಲೆ ಕ್ಲಿಕ್ ಮಾಡಿ. ನಂತರ ಆ್ಯಪನ್ನು ಲಾಕ್ ಮಾಡಲಿಕ್ಕೆ ಒಂದು ಪ್ಯಾಟರ್ನ ಸೆಟ್ ಮಾಡಬೇಕು. ನಾನೀಗ ಎಲ್ ಆಕಾರ ಪ್ಯಾಟರ್ನ ಕೊಡ್ತಾ ಇದ್ದೀನಿ. ತದನಂತರ ಕನ್ಫರ್ಮ್ ಮಾಡೋಕ್ಕೆ ಇನ್ನೊಂದು ಸರಿ ಪ್ಯಾಟರ್ನ ಸೆಟ್ ಮಾಡಿ. ನಂತರ ಇಲ್ಲಿ ಸಾಮಾನ್ಯವಾಗಿ ಒಂದು ಸೆಕ್ಯೂರಿಟಿ ಪ್ರಶ್ನೆ ಬರುತ್ತೆ. ಈ ಸೆಕ್ಯೂರಿಟಿ ಪ್ರಶ್ನೆಗಳು ಸುಮಾರು ನಾಲ್ಕು ಪ್ರಶ್ನೆಗಳಿರುತ್ತೆ. ಇದರಲ್ಲಿ ಯಾವುದಾದ್ರೂ ಒಂದು ಆಯ್ಕೆ ಮಾಡಿ ಇದಕ್ಕೆ ಉತ್ತರವನ್ನು ನೀಡಿ. ನಾನೀಗ what is your favourite food ಅಂತ ತಗೋತೀನಿ. ಇಲ್ಲಿ ಉತ್ತರ ಕೊಡೋಣ. ತದನಂತರ ಮೇಲೆ ಕಾಣುವಂಥ ಡನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಆ್ಯಪ್ ಪೇಜಸ್ ಕಾಣುತ್ತೆ. ಇದರಲ್ಲಿ ಯಾವ ಅಪ್ಲಿಕೇಶನ್ನ ನೀವು ಲಾಕ್ ಮಾಡಬೇಕಂತಿದ್ರೋ ಆ ಅಪ್ಲಿಕೇಶನ್ನ ಚೂಸ್ ಮಾಡ್ಕೊಳ್ಳಿ. ಸದ್ಯಕ್ಕೆ ಗ್ಯಾಲರಿನ ಚೂಸ್ ಮಾಡೋಣ. ಇಲ್ಲಿ ಪಕ್ಕದಲ್ಲಿ ಕಾಣುವಂತಹ ಕೀ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ಲಾಕ್ ಆಗುತ್ತೆ. ಹಾಗೆಯೇ ಇನ್ನೊಂದು ಉದಾಹರಣೆಗೆ ನೋಡೋದಾದರೆ ಎಸ್ ಎಮ್ ಎಸ್ ಮೆಸೇಜಸ್ ಅಪ್ಲಿಕೇಶನ್ನ ನಾವು ಲಾಕ್ ಮಾಡೋಣ. ಇದು ಕೂಡ ಲಾಕ್ ಆಗಿದೆ. ಹೀಗೆ ಹಲವಾರು ನಿಮ್ಮ ಬ್ಯಾಂಕಿಂಗ್ ಅಪ್ಲಿಕೇಶನ್ಸ್ ಅಥವಾ ಬೇರೆ ಬೇರೆ ಅಪ್ಲಿಕೇಶನ್ಸ್ ನಿಮಗೆ ಲಾಕ್ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಅವಕಾಶ ಇರುತ್ತೆ. ಒಂದ್ಸರಿ ಇದನ್ನ ಪರಿಶೀಲನೆ ಮಾಡೋಣ. ಇಲ್ಲಿ ಮೇಲ್ಗಡೆ ಕಾಣುವಂಥ ಬ್ಯಾಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆಯೇ ಮೆಸೇಜಸ್ ಅಪ್ಲಿಕೇಶನ್ ಓಪನ್ ಮಾಡಿ. ಇಲ್ಲಿ ಕಾಣುವಂಥ ಮೆಸೇಜಸ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದ್ರೆ ಮೆಸೇಜ್ ಅಪ್ಲಿಕೇಶನ್ ಲಾಕ್ ಆಗಿದೆ. ಹಾಗೆ ಪ್ಯಾಟರ್ನ ಬಳಸ್ಕೊಂಡು ಓಪನ್ ಮಾಡ್ಬೋದು.